ಹಾಗಾದ್ರೆ ಯಾವ್ಯಾವ ಲೈಸೆನ್ಸ್ಗೆ ಎಷ್ಟೆಷ್ಟು ತಗೊಳ್ತಾ ಇದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೊತ್ತು ಹೇಳ್ತಾ ಇದೆ. ಅದು ಯಾರಿಗೆ ಸೇರ್ತಾ ಇದೆ ಅಬಕಾರಿ ಹಗರಣದ ಹಣ, ಅದನ್ನು ಕೂಡ ನೋಡಬೇಕು. ಈಗ ನಾನು ಹೇಳಿದೆ, ಇವ್ರಿಗೆ ಸೇರಬಹುದಾ, ಇವ್ರಿಗೆ ಸೇರಬಹುದಾ, ಯಾವ್ಯಾವ ನಾಯಕರಿಗೆ ಎಷ್ಟೆಷ್ಟು ಕೋಟಿ ಹಣ ಸಂದಾಯ ಆಗ್ತಾ ಇದೆ, ಹೈಕಮಾಂಡ್ ನಾಯಕರಿಗೆ ಅಬಕಾರಿ ಇಲಾಖೆಯಿಂದ ಕಿಕ್ ಬ್ಯಾಕ್ ಹೋಗ್ತಿದ್ಯಾ, ಹಾಗಾದ್ರೆ ಯಾರಿಗೆ ಸೇರ್ತಾ ಇದೆ ಅಂತ ಈ ಹಗರಣದ ಹಣ? ಇಷ್ಟು ಕೋಟಿ ಹಣ ಯಾರಿಗೆ ಸೇರ್ತಾ ಇದೆ, ಯಾವ್ಯಾವ ನಾಯಕರಿಗೆ ಎಷ್ಟೆಷ್ಟು ಕೋಟಿ ಹಣ ಸಂದಾಯ ಆಗ್ತಾ ಇದೆ, ಹೈಕಮಾಂಡ್ ನಾಯಕರಿಗೆ ಅಬಕಾರಿ ಇಲಾಖೆಯಿಂದ ಕಿಕ್ ಬ್ಯಾಕ್ ಹೋಗ್ತಾ ಇದೆಯಾ, ರಾಜ್ಯ ನಾಯಕರಿಗೆ ಹಾಗೂ ದೆಹಲಿ ನಾಯಕರಿಗೆ ಎಷ್ಟೆಷ್ಟು ಸಂದಾಯ ಆಗ್ತಾ ಇದೆ ಹಣ, ಅಥವಾ 4 ರಾಜ್ಯಗಳ ಚುನಾವಣೆಗೆ ರಾಜ್ಯದ ಹಣ ಸಪ್ಲೈ ಆಗ್ತಿದೆಯಾ? ಆಗ್ಲೇ ಹೇಳ್ತಿದ್ದೆ, ಅದನ್ನ ಮತ್ತೆ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಹೇಳ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ಗೊತ್ತಾಗ್ಬೇಕು, ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? 50 ಸಲ ರಿಪೀಟ್ ಮಾಡಿದ್ರೂ ತೊಂದರೆ ಇಲ್ಲ, ಬಟ್ ನಮಗೆ ಉತ್ತರ ಸಿಗ್ಬೇಕು. ವಿಪಕ್ಷಗಳ ಆರೋಪದಂತೆ ದೆಹಲಿ ನಾಯಕರಿಗೆ Karnataka ATM ಆಗೋಯ್ತಾ? ಸಚಿವರ ಬೆನ್ನಿಗೆ ಅಷ್ಟೊಂದು ಬಲಿಷ್ಠವಾದ ನಿಂತ ನಾಯಕ ಯಾರು, ನಾಯಕರು ಯಾರು? ದೆಹಲಿ ನಾಯಕರು ಅಬಕಾರಿ ಸಚಿವ RB Timmapur ಬೆನ್ನಿಗೆ ನಿಂತಿದ್ದಾರಾ? ಎಷ್ಟೊಂದು ಪ್ರಶ್ನೆಗಳು ಉಟ್ಕೊಳ್ಳುತ್ತೆ ನೋಡಿ, ಎಷ್ಟೊಂದು ಪ್ರಶ್ನೆಗಳು. ಇಷ್ಟೊಂದು ಬಂಡ ಧೈರ್ಯದಿಂದಲೂ ಅಬಕಾರಿ ಸಚಿವರಿಗೆ ಯಾರ ಶ್ರೀರಕ್ಷೆ ಇದೆ? ಇಷ್ಟೆಲ್ಲ ಹಗರಣ ಕಣ್ಮುಂದೆ ನಡೀತಿದ್ರು ಕೂಡ ಸಿಎಂ ಸಿದ್ದರಾಮಯ್ಯನವರು ಯಾಕೆ ಗಪ್ಚುಪ್ಪಾಗಿದ್ದಾರೆ? ವಿಪಕ್ಷಗಳ ಆರೋಪಕ್ಕೆ ಸಿಎಂ ಸಿದ್ದು, ಅಬಕಾರಿ ಸಚಿವರು ಉತ್ತರ ಕೊಡ್ತಾರಾ? ಏನಾದ್ರೂ ಉತ್ತರ ಕೊಡ್ಬೇಕಲ್ವಾ? ವಿಪಕ್ಷಗಳ ಬೇಡಿಕೆಯಂತೆ ಅಬಕಾರಿ ಸಚಿವರ ರಾಜೀನಾಮೆ ಪಡಿತಾರಾ ಹಾಗಾದ್ರೆ ಸಿಎಂ? ಒಂದು ವೇಳೆ ಸಚಿವರು ರಾಜೀನಾಮೆ ನೀಡಿದ್ರೆ ಆಡಳಿತ ಪಕ್ಷಕ್ಕೆ ಏನಾದ್ರೂ ಮುಜುಗರ ಆಗತ್ತಾ? ಮುಜುಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ತಿಮ್ಮಾಪುರ ರಾಜೀನಾಮೆ ಪಡಿತಿಲ್ವಾ ಹಾಗಾದ್ರೆ ಸಿಎಂ? ಎಲ್ಲಿ ಮುಜುಗರ ಆಗ್ಬಿಡುತ್ತಪ್ಪ, ಯಾರಾದ್ರೂ ಏನಾದ್ರು ಅಂದ್ಬಿಟ್ರೆ ಅನ್ನುವಂಥ ಒಂದು ನಾಚಿಕೆನಾ?
ಹೀಗಾಗಿ ಸಚಿವ ತಿಮ್ಮಾಪುರ್ ಬೆನ್ನಿಗೆ ಸಿಎಂ ಹಾಗೂ Congress ಹೈಕಮಾಂಡ್ ನಿಂತಿದ್ಯಾ? ಹಾಗಾದ್ರೆ ಅಬಕಾರಿ ಸಚಿವರ ಬೆನ್ನಿಗೆ ನಿಂತಿದ್ದು ಯಾರು ಅಂತ ನಾವು ಹೇಳ್ತಾ ಹೋಗ್ತೀವಿ, ಹೇಳ್ತೀವಿ. ಪ್ರತಿಯೊಂದು ವಿಚಾರ ಕೂಡ, ಪ್ರತಿಯೊಂದು pin to pin, pin to pin details ಅನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಸಚಿವ RB Timmapur ಅವರು ಹೊರಗೆ ಬಂದು ಸ್ಪಷ್ಟನೆ ಕೊಡ್ತಾರಾ? ಹಾಗಾದ್ರೆ ಆರೋಪಗಳನ್ನ ತಳ್ಳಿ ಹಾಕ್ತಾರಾ ಅಥವಾ ದಾಖಲೆಗಳೊಂದಿಗೆ ಉತ್ತರ ಕೊಡ್ತಾರಾ? ತನಿಖೆಗೆ ತಾವೇ ಮುಂದೆ ಬರ್ತಾರಾ? ಇಲ್ಲ ಅಂದ್ರೆ ಸುಮ್ಮನೆ ಮೌನವಾಗಿ ಕೂತ್ ಬಿಡ್ತಾರಾ? ರಾಜೀನಾಮೆ ನೀಡಿದ್ರೆ ಆಡಳಿತ ಪಕ್ಷಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಆಗ್ಬಿಡುತ್ತಾ? ಅದಕ್ಕಾಗಿ ಸಚಿವ RB Timmapur ಅವರನ್ನ ಯಾವ ಬೆಲೆಗೂ ಕಾಪಾಡಬೇಕು ಅನ್ನುವಂಥ ಒಂದು ತೀರ್ಮಾನ ಆಗಿದೆಯಾ? ಯಾವ ವಿಚಾರಕ್ಕೆ ಕಾಪಾಡಬೇಕು ಅನ್ನುವಂಥ ಒಂದು ತೀರ್ಮಾನ ಏನಾದ್ರೂ ಆಗಿದೆಯಾ? ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಈಗ ಅಬಕಾರಿ ಇಲಾಖೆ ಅಂದ್ರೆ RB Timmapur, RB Timmapur ಅಂದ್ರೆ ಹಗರಣ ಅನ್ನುವಂಥ ಒಂದು ಆರೋಪ ಸುತ್ತಾಡ್ತಾ ಇದೆ. ಆರೋಪಗಳು ಭಾರಿ ಇದೆ, ಪ್ರತಿಕ್ರಿಯೆ ಇನ್ನೂ ಇಲ್ಲ, ಸ್ಪಷ್ಟ ಇಲ್ಲ. ನಮಗೇನ್ ಬೇಕು, ಜನರಿಗೇನ್ ಬೇಕು? ಉತ್ತರ ಬೇಕು. ಈ ಆರೋಪ ಸತ್ಯನಾ ಸುಳ್ಳ? ಅದಕ್ಕೆ ಉತ್ತರ ಕೊಡಬೇಕಾದ ಮೊದಲ ವ್ಯಕ್ತಿ ಯಾರು ಅಂದ್ರೆ ಅದು ಅಬಕಾರಿ ಸಚಿವ RB Timmapur. ನಾವು ಕೇಳ್ತೀವಿ, ಜನ ಕೇಳ್ತಾರೆ, ವಿರೋಧ ಪಕ್ಷ ಕೇಳ್ತಾ ಇದೆ. ಈಗ ಪ್ರಶ್ನೆ ಒಂದೇ, ಸಚಿವ RB Timmapur ಮೌನ ಮುರಿಯೋ ದಿನ ಯಾವುದು? ಯಾವಾಗ ಅವರು ಮೌನ ಮುರಿತಾರೆ? ಅವರು ಮಾತನಾಡಿರೋದನ್ನ ನೀವೇ ಕೇಳ್ಕೊಂಬಂದ್ರಿ, ಏನು ಮಾತಾಡ್ತಿಲ್ಲ. ಅಲ್ಲೇ ಸದನದಲ್ಲಿ ಮಾತನಾಡಿದ್ವಲ್ಲ, ಅಲ್ಲೇ ಉತ್ತರ ಕೊಟ್ನಲ್ಲ. ಇದು ಬೇಜವಾಬ್ದಾರಿತನದ ಒಂದು ಉತ್ತರ. ಇದು ನಮ್ಮ ಜನಗಳಿಗೆ ಬೇಕಾ? ಆಗ ಸದನದಲ್ಲಿ ವಿರೋಧ ಪಕ್ಷದ ನಾಯಕರು ಅಷ್ಟೊಂದು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಕೇಳಿದ್ರಲ್ಲ, 6,000 ಕೋಟಿ ಮೋಸ ಆಗಿದೆ, ದಾಖಲೆ ಸಮೇತ ತೋರಿಸಿದ್ರಲ್ಲ, ಹೀಗೀಗಾಗಿದೆ ಅಂತ. ಆದ್ರೂ ಕೂಡ ಉತ್ತರ ಸಿಗ್ಲಿಲ್ಲ ಅಂದ್ರೆ, ಆದ್ರೂ ಕೂಡ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಏನ್ ಅರ್ಥ ಇದು? ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆಯಾ? ಬೈ ಚಾನ್ಸ್ ಏನಾದ್ರೂ ನಾನೇ ಇವರಿಗೆ ಇವರ ರಾಜೀನಾಮೆಯನ್ನ ಪಡ್ಕೊಂಡ್ಬಿಟ್ರೆ ಎಲ್ಲೋ ಒಂದ್ ಕಡೆ ಶೇಮ್ ಆಗ್ಬಿಡುತ್ತೆ, ಜನ ಆಡ್ಕೊಳ್ತಾರೆ.
ಎಲ್ಲ ರಾಜ್ಯದ ಜನರು ಕೂಡ ಆಡ್ಕೊಳ್ತಾರೆ ಇದ್ರ ಬಗ್ಗೆ. ಅಬಕಾರಿ ಸಚಿವ ರಾಜೀನಾಮೆ ಕೊಟ್ರಂತೆ, ಅದನ್ನ ಸಿಎಂ ಸಿದ್ದರಾಮಯ್ಯನವರು ರಿಸೀವ್ ಮಾಡ್ಬಿಟ್ರಂತೆ ಅನ್ನುವಂಥ ಒಂದು ಮುಜುಗರನ ಅಂತ. ಇದು 6,000 ಕೋಟಿ ಅಂದಮೇಲೆ ದೆಹಲಿಯ ಹೈಕಮಾಂಡ್ಗೆ ಹೋಗಿರ್ಲೇಬೇಕಲ್ವಾ ಈ ವಿಚಾರ? ಹೈಕಮಾಂಡ್ ಯಾಕೆ ಮೌನ ವಹಿಸಿದೆ? ಇಲ್ಲಿ ಯಾರ್ದಾದ್ರೂ ಒಂದು ಸಪೋರ್ಟ್ ಇಲ್ಲ ಅಂದ್ರೆ ಇಷ್ಟೆಲ್ಲ ಹಗರಣಗಳು ನಡೆಯೋದಕ್ಕೆ 100ಕ್ಕೆ 100 ಚಾನ್ಸ್ ಇಲ್ಲ. 100ಕ್ಕೆ 100. ಇದು ಯಾರನ್ನ ಕೇಳಿದ್ರು ಹೇಳ್ತಾರೆ. ಒಂದೆರಡು ರೂಪಾಯಿ ಅಂದ್ರೆ ಹೋಗ್ಲಿ ಬಿಡಿ, ಪರವಾಗಿಲ್ಲ, ಏನೋ ಅವರ ಸ್ಥಾನಕ್ಕಾದ್ರೂ ಬೆಲೆ ಕೊಡೋಣ, ತಗೊಂಡೋಗ್ಲಿ ಅಂತ ಹೇಳ್ಬೋದು. ಅಲ್ಲ ರೀ, 6,000 ಕೋಟಿ ಅದೆಷ್ಟಿದೆ ಅಂತ ಇನ್ನೂ ಕೂಡ ನಮ್ಗೆ ಗೊತ್ತಿಲ್ಲ, ಎಷ್ಟು ಬರುತ್ತೆ ಅಂತ.